ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕ ಬಂದಾಗ ಹಿಂದುಳಿದವ್ರು ನೆನಪಾಗ್ತದ, ಅಹಿಂದ ನೆನಪಾಗ್ತದ. ಸಿದ್ದರಾಮಯ್ಯನವರು ಒಬ್ಬರು ಮಹಾ ಮೋಸಗಾರ. Rahul Gandhi ಗೂ ಹಿಂದುಳಿದ ವರ್ಗಕ್ಕೂ ಏನು ಸಂಬಂಧ? ಅಸ್ಪೃಶ್ಯರಿಗೆ ನ್ಯಾಯ ಒದಗಿಸ್ಕೊಡ್ಲಾಕ ನೀಗದ ಇರುವಂಥ ಖರ್ಗೆ ಅವರು ಬೊಗಳೆಯನ್ನು ಬಿಡ್ತಾ ಇರ್ತಾರೆ.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಆಷಾಢ ಮೆಗಾ ಆಫರ್.
ತಪ್ಪದೇ ಬರ್ತೀರಲ್ಲ?
ಹಿಂದುಳಿದ ವರ್ಗದ ಬಗ್ಗೆ ಸಿದ್ದರಾಮಯ್ಯನವ್ರಿಗೆ ಯಾವಾಗ ನೆನಪಾಗ್ತದ, Congress ಇಗೆ ಯಾವಾಗ ನೆನಪಾಗ್ತದಂದ್ರೆ, ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕ ಬಂದಾಗ ಹಿಂದುಳಿದವ್ರು ನೆನಪಾಗ್ತದ, ಅಹಿಂದ ನೆನಪಾಗ್ತದ. ಸಿದ್ದರಾಮಯ್ಯನವರು ಒಬ್ಬರು ಮಹಾ ಮೋಸಗಾರ. ಜಾತಿ ಗಣತಿಗೆ ಮಾಡ್ತಕ್ಕಂಥ ಅಧಿಕಾರನೇ ರಾಜ್ಯ ಸರ್ಕಾರಕ್ಕೆಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಮುಖ್ಯಮಂತ್ರಿಯಾಗಿ ಕಾಂತರಾಜ್ ವರದಿ ಆಯೋಗನ ನೇಮಿಸಿ ಅದನ್ನು ಅನುಷ್ಠಾನಕ್ಕೂ ತರಲಿಲ್ಲ, ತಿರಸ್ಕಾರನೂ ಮಾಡಲಿಲ್ಲ ಮತ್ತು ನಾಡಿನ ಜನತೆ ಮುಂದೆ ಅದು ವರದಿಯನ್ನು ಇಡಲಿಲ್ಲ. ಅದು ಬಚ್ಚಿಟ್ಟು ಈಗ ಮತ್ತೆ ಅವರಲ್ಲಿ Congress ನವರಲ್ಲಿ ಮೂರು ನಾಲ್ಕು ಗುಂಪುಗಳಾಗಿ ಕುರ್ಚಿ ಕದ್ ಕಾದಾಟ ನಡೆದದ. ಅದಕ್ಕಾಗಿ ಹಿಂದುಳಿದ ವರ್ಗದವ್ರನ್ನ ತೋರಿಸಿ ಒಂದು ಮೋಸದಾಟ ಹೂಡಿದ್ದಾರೆ.
ಎ I C ಹಿಂದುಳಿದ ವರ್ಗಗಳ ಸಭೆ ಮಾಡ್ಯಾರ ಸರ್. ಅದ್ರೊಳಗೆ Rahul Gandhi ಅವರಿಗೆ ನ್ಯಾಯಯೋಧ ಅಂತ ಬಿರುದು ಕೊಟ್ಟಾರ.
Rahul Gandhi ಗೂ ಹಿಂದುಳಿದ ವರ್ಗಕ್ಕೂ ಏನು ಸಂಬಂಧ? Rahul Gandhi ಈ ದೇಶದ ಹಿಂದುಳಿದ ವರ್ಗಗಳ ಬಗ್ಗೆ ಎಳ್ಳಷ್ಟು ಜ್ಞಾನ ಇರಲಾರ್ದಂಥ ವ್ಯಕ್ತಿ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ದೇಶದಲ್ಲಿ ಹಿಂದುಳಿದವರು ಯಾವ ರೀತಿಯಾಗಿ ಬದುಕ್ತಾ ಇದ್ದಾರೆ ಅನ್ನೋ ಕಲ್ಪನೆ ಕೂಡ Rahul Gandhi ಗಿಲ್ಲ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸ್ವತಃ ಹಿಂದುಳಿದ ವರ್ಗಕ್ಕೆ ಸೇರಿದವರು. ಹನ್ನೊಂದು ವರ್ಷಗಳ ಕಾಲ ದೇಶದ ಪ್ರಧಾನಮಂತ್ರಿಯಾಗಿ, ಸುಮಾರು ಹದಿನ ಹದಿಮೂರು ಹದಿನಾಲ್ಕು ವರ್ಷಗಳ ಕಾಲ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಸಾಮಾಜಿಕ ನ್ಯಾಯದ ಹರಿಕಾರರಾಗಿರ್ತಕ್ಕಂಥ ಮೋದಿಯವರಿರುವಾಗ Rahul Gandhi ಅವರು ದಾಸಯ್ಯ. ಅದಕ್ಕೆ ಇದೊಂದು ಎ I C C ಸಭೆಯಲ್ಲಿ ನಿರ್ಣಯ ಮಾಡಿರ್ತಕ್ಕಂಥದ್ದು ಅವ್ರನ್ನ ಖುಷಿ ಪಡಿಸೋ ಸಲುವಾಗಿ, ತಾಯಿ ಮಗನ್ನ ಖುಷಿ ಪಡಿಸೋ ಸಲುವಾಗಿ ಅಂಥ ನಿರ್ಣಯಗಳನ್ನ ಕಾಲ ಕಾಲಕ್ಕೆ ತಗೊಳ್ತಾ ಇರ್ತಾರೆ.
ಸುರ್ಜೇವಾಲ ಅವರು ಮತ್ತೆ ರಾಜ್ಯಕ್ಕೆ ಬಂದಾರ ಸರ್. ಶಾಸಕರು ಸಚಿವರ ಜೊತೆ ಸಭೆ ಮೇಲೆ ಸಭೆ ಮಾಡಕತ್ತಾರ.
ಸುರ್ಜೇವಾಲಾ ಯಾರು? ಎ ಐ ಸಿ ಸಿ ಒಬ್ಬ ಪದಾಧಿಕಾರಿ. ಎ ಐ ಸಿ ಸಿ ಪದಾಧಿಕಾರಿಗೆ ಸಂವಿಧಾನಾತ್ಮಕವಾಗಿ ಶಾಸಕರ ಸಭೆ ನಡೆಸ್ತಕ್ಕಂಥದ್ದು, ರಾಜ್ಯದ ಮಂತ್ರಿಮಂಡಲ ಸಭೆ ನಡೆಸಿ ರಿವ್ಯೂ ಮಾಡ್ತಕ್ಕಂಥ ಅಧಿಕಾರ ಇಲ್ಲ. ಅದು ಸಂವಿಧಾನಾತ್ಮಕವಾಗಿ ಮಂತ್ರಿಮಂಡಲದ ಸಭೆ ನಡೆಸ್ತಕ್ಕಂಥದ್ದು, ಎಲ್ಲ ಇಲಾಖೆಗಳ ಮಂತ್ರಿಗಳ ಕಾರ್ಯವೈಖರಿಯನ್ನು ರಿವ್ಯೂ ಮಾಡ್ತಕ್ಕಂಥ ಅಧಿಕಾರ ಕೇವಲ ಮುಖ್ಯಮಂತ್ರಿಗೆ ಮಾತ್ರ ಇದೆ. ಅದಕ್ಕೆ ಸುರ್ಜೇವಾಲಾ ಅವರು ಇವತ್ತು ಮಂತ್ರಿಮಂಡಲದ ಸಭೆ ತಗೊಳ್ತಕ್ಕಂಥದ್ದು, ಮಂತ್ರಿಗಳ ಸಭೆ ಮಾಡ್ತಕ್ಕಂಥದ್ದು ಇದು ಸಂವಿಧಾನ ವಿರೋಧಿ ಕ್ರಮ ಅದ ಮತ್ತು karnataka ದ ಜನತೆಗೆ ಮಾಡಿದಂಥ ಅಪಮಾನ ಇದು.
ಮೈಸೂರಿನ Congress ಸಮಾವೇಶ ಮಾಡಕತ್ತಾರ ಸರ್.
Congress ಸಮಾವೇಶ ಪಾಪ ಇದರ ಸಲಾಗಿ ಮಾಡ್ತಾರೆ, ಮೂಡ ಹಗರಣ ಮುಚ್ಚಾಕುವ ಸಲುವಾಗಿ ಇದೊಂದು ಕುತಂತ್ರ ಅಂತ ನಾನು ತಿಳ್ಕೊಂಡಿದ್ದೀನಿ.
ಕೇಂದ್ರ ಸರ್ಕಾರ ದಲಿತರ ಮೀಸಲಾತಿ ಕಿತ್ತುಕೊಳ್ಳಕ್ ಮುಂದಾಗಿದೆ ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ಯಾರ.
ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನೆನಪು ಮಾಡಿಕೊಡ್ತೇನೆ, ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಎಸ್ ಸಿ ಒಳಗೆ ಮೀಸಲಾತಿ ಆದೇಶ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆರು ಜಾತಿಗಳಿದ್ದು, ಎಸ್ ಟಿ ಒಳಗೆ ಆರು ಜಾತಿಗಳಿದ್ದು, ಇವತ್ತು ಎಸ್ ಟಿ ಒಳಗೆ ಐವತ್ತಾರು ಜಾತಿ ಆಗಿದಾವ, ಎಸ್ ಸಿ ಒಳಗೆ ನೂರ ಒಂದು ಜಾತಿ ಆಗ್ಯಾವ. ಅಸ್ಪೃಶ್ಯರಿಗೆ ಮೀಸಲಾತಿ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಕಳೆದ ಮೂವತ್ತು ವರ್ಷಗಳಿಂದ karnataka ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಅನೇಕ ರಾಜ್ಯಗಳಲ್ಲಿ ಬೊಬ್ಬೆ ಹಾಕ್ತಾ ಇದ್ದರು, ಮೀಸಲಾತಿ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಅಸ್ಪೃಶ್ಯರು. ಅಸ್ಪೃಶ್ಯರಿಗೆ ನ್ಯಾಯ ಒದಗಿಸ್ಕೊಡ್ಲಾಕ ನೀಗದೇ ಇರುವಂಥ ಖರ್ಗೆ ಅವರು ಇಂಥ ಬೊಗಳೆಯನ್ನು ಬಿಡ್ತಾ ಇರ್ತಾರೆ. ಯಾವತ್ತೂ ಕೂಡ ಖರ್ಗೆ.